ನಮಸ್ತೆ ಎಲ್ಲರಿಗೂ. ಇದು ನಮ್ಮ ಚಿತ್ರದುರ್ಗ. ಇದು ಗಂಡು ಮೆಟ್ಟಿದ ನಾಡು ಅಂತ ಹೆಸರ ಹೆಸರಾಗಿರುವಂಥ ಇದು ನಮ್ಮ ನಗರ. ಭಾಳ ಅದ್ಭುತವಾದಂಥ ಇದು ಹೆಸರನ್ನು ಹೊಂದಿದ್ದಂತಹ ನಮ್ಮ ಜಿಲ್ಲೆ. ನಮ್ಮ ಜಿಲ್ಲೆ ಚಿತ್ರದುರ್ಗಕ್ಕೆ ಕೇವಲ ಕೇವಲ ಹನ್ನೊಂದರಿಂದ ಹನ್ನೆರಡು ಕಿಲೋಮೀಟರ್ ದೂರದಲ್ಲಿ ಒಂದು ಒಳ್ಳೆ ರೆಡ್ ಸಾಯಿಲು, ಅಂದರೆ ಕೆಂಪು ಭೂಮಿ, ಟಾಪ್ ಒನ್ ಕ್ವಾಲಿಟಿ ಇರುವಂತಹ ಭೂಮಿನ ನಾನು ತೋರಿಸ್ತೀನಿ ನಿಮಗೆ. ಇವತ್ತು ಎಲ್ಲ ನಮ್ಮ ಪ್ರೀತಿಯ ವೀಕ್ಷಕರಿಗೆ, ನಮ್ಮ ಕಸ್ಟಮರ್ಗೆ ಹಾಗೂ ಮತ್ತು ನಮ್ಮ ಬೆಂಗಳೂರಿಂದ ಬರುವಂಥ ಕಸ್ಟಮರ್ಗೆ ಇದು ಒಂದು ಒಳ್ಳೆ ಗುಡ್ ಪ್ರಾಪರ್ಟಿ ಅಂತ ಹೇಳ್ತೀನಿ. ಕೆಂಪು ಭೂಮಿ ಭಾಳ ಅಂದರೆ ಭಾಳ ಚೆನ್ನಾಗಿದೆ. ಈ ನಮ್ಮ ಜಿಲ್ಲೆಯಲ್ಲಿ ಒಳ್ಳೆ ಟಾಪ್ ಒನ್ ಕ್ವಾಲಿಟಿ ಒಂದು ಸಾಯಿಲ್ ಇದೆ, ಕೆಂಪು ಭೂಮಿ ಭಾಳ ಅಂದರೆ ಭಾಳ ಚೆನ್ನಾಗಿದೆ. ಈಗ ನಾನು ನಿಯರ್ ಬೈ ಸರ್ಕಲಲ್ಲಿದ್ದೀನಿ. ಸರ್ಕಲಿಂದ ಜಮೀನಿಗೆ ಹೋಗೋಣ. ಒಳ್ಳೆ ಈಗ ಭದ್ರಾ ಮೇಲ್ದಂಡೆ ಯೋಜನೆ ಆಗಿದೆ, ನಿಮಗೆಲ್ಲ ತಿಳಿದಂತೆ. ಭದ್ರಾ ಮೇಲ್ದಂಡೆ ಏನು ಕಾಲುವೆಗಳಾಗಿದೆಯೋ ಕೇವಲ ಅಲ್ಲಿಂದ ಎರಡೇ ಎರಡು ಕಿಲೋಮೀಟ್ರು ಅಷ್ಟೇ ಜಮೀನು. ಭಾಳ ಅದ್ಭುತವಾದಂಥ ಭೂಮಿ. ವಿಲೇಜ್ಗೆ ಕೇವಲ ಹಂಡ್ರೆಡ್ ಮೀಟ್ರ್ನಲ್ಲಿದೆ. ವಿಲೇಜಿಂದ ಎರಡನೇ ಪ್ರಾಪರ್ಟಿ. ಒಳ್ಳೆ ರಸ್ತೆ ಇದೆ, ಜಮೀನಿಗೆ ಯಾವುದೇ ಥರ ರಸ್ತೆಗೆ ಸಮಸ್ಯೆ ಇಲ್ಲ. ಮತ್ತೊಂದು ಹೇಳೋದಾದರೆ hundred percent legal papers ready ಇದೆ, ಜನರಲ್ ಪ್ರಾಪರ್ಟಿ. ನೋಡಿ, ಒಳ್ಳೆ ರಸ್ತೆ. ಈ ರಸ್ತೆಯಿಂದ ನಾವು ಹನ್ನೆರಡು ಕಿಲೋಮೀಟರ್ ಟೈಮ್ ಮಾಡಿದರೆ ಒಳ್ಳೆ ಪ್ರಾಪರ್ಟಿ. ಈ ಥರ ನ್ಯಾಷನಲ್ ಹೈವೇ ಎನ್ ಎಚ್ಚಿಂದ ಹೋದರೆ ಕೇವಲ ನಮಗೆ ಹನ್ನೊಂದು ಕಿಲೋಮೀಟ್ರ್ ಆಗುತ್ತೆ. ನಿಮಗೆ ಸಂಪೂರ್ಣವಾದಂಥ ರಸ್ತೆ, ಭೂಮಿ, ಭೂಮಿಯ ಬೆಲೆ ಮತ್ತು ಅಲ್ಲಿರುವಂಥ ನೀರಿನ ವಾತಾವರಣ, ನೀರಿನ ಒಂದು ಅನುಕೂಲತೆ ಎಲ್ಲ ತೋರಿಸ್ತೀನಿ ಸ್ನೇಹಿತರೆ. ಚಿತ್ರದುರ್ಗದಲ್ಲಿ ವಾಸವಾಗಿದ್ದು ಅಥವಾ ಬೆಂಗಳೂರಿನಲ್ಲಿ ವಾಸವಾಗಿರುವಂತಹ ನನ್ನ ಕಸ್ಟಮರ್ಗೆ, ನನ್ನ ಪ್ರಿಯ ಗ್ರಾಹಕರಿಗೆ ಹೇಳೋದೊಂದೇ, ಒಳ್ಳೆ ಭೂಮಿನ ಅನುಕೂಲತೆ ಇದ್ಮೇಲೆ ಖರೀದಿ ಮಾಡೋದಕ್ಕೆ ಯಾವುದೇ ಥರ ಸಂಶಯ ಇಟ್ಕೊಬಾರ್ದು. ಹಂಡ್ರೆಡ್ ಪರ್ಸೆಂಟ್ ಲೀಗಲ್ ರೆಡಿ ಇದೆ. ಪ್ರಾಪರ್ಟಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಭದ್ರಾ ಮೇಲ್ದಂಡೆ ಯೋಜನೆ ಅನುಕೂಲ ಆಗ್ತಕ್ಕಂತೆ ನಮಗೆ ಸಿಗ್ತಾ ಇದೆ. ತುಂಬ ಒಳ್ಳೆಯ ಪ್ರಾಪರ್ಟಿ, ಭಾಳ ಚೆನ್ನಾಗಿದೆ. ನಮಗೆ ಬೆಂಗಳೂರಿಂದ ಬಂದರೆ ಕೇವಲ ಕೇವಲ ಟೂ ಆ್ಯಂಡ್ ಹಾಫ್ ಅವರ್ಸಲ್ಲಿ ನಾವು ಈ ಒಂದು ಪ್ರಾಪರ್ಟಿಗೆ ನಾವು ರೀಚ್ ಆಗ್ಬೋದು. ಟೂ ಆ್ಯಂಡ್ ಹಾಫ್ ಅವರ್ಸಿಂದ ತ್ರೀ ಅವರ್ಸಲ್ಲಿ ನಾವು ಬರ್ಬೋದು. ಕೇವಲ ಟೂ ಹಂಡ್ರೆಡ್ ಕಿಲೋಮೀಟ್ರ್ ಬರುತ್ತೆ ಚಿತ್ರದುರ್ಗಕ್ಕೆ. ಚಿತ್ರದುರ್ಗಕ್ಕೆ ಒಂದು ಒಳ್ಳೆಯ ಇತಿಹಾಸ ಇರುವಂಥ ಜಾಗ. ಇವತ್ತಿನ ಒಂದು ಪಾಪ್ಯುಲೇಷನ್ ಬೆಳೀತಿರುವಂಥ ಒಂದು ಸಂದರ್ಭದಲ್ಲಿ ನಮಗೆ ಪ್ರತಿಯೊಂದು ತರಕಾರಿಗಳಾಯಿತು, ಹೂವು ಆಯಿತು, ಮತ್ತು ಹಣ್ಣು ಹಂಪ್ಲುಗಳಾಯಿತು, ದವಸ ಧಾನ್ಯಗಳಾಯಿತು ಬೆಳೆಯೋದಕ್ಕೆ. ಮತ್ತು ಒಂದು ತುಂಬ ಜನಕ್ಕೆ ಕನಸಿರುತ್ತೆ, ನಾನೊಂದು ಒಳ್ಳೆ ಪ್ರಾಪರ್ಟಿ ನನ್ನ ಒಂದು ಲೈಫಲ್ಲಿ ನಾನು ಪರ್ಚೇಸ್ ಮಾಡಬೇಕು ಅನ್ನೋದು. ಯಾಕೆಂದರೆ ತುಂಬ ದಿನಗಳಲ್ಲಿ ನಾವು ಪ್ರಾಪರ್ಟಿನ ನಮ್ಮ ಸ್ವಂತ ಹಣದಿಂದ ನಾವು ಪರ್ಚೇಸ್ ಮಾಡಿದ್ರೆ ನಮಗೆ ಭಾಳ ಸಂತೋಷ ಇರುತ್ತೆ. ಯಾಕಂದರೆ ತಾತಂದರು ತಂದೆಯವರು ಮಾಡಿರುವಂಥ ಪ್ರಾಪರ್ಟಿಗಳ ಮೇಲೆ ಒಂದೇ ಡಿಪೆಂಡ್ ಆಗೋದಲ್ಲ, ಸ್ವಂತಾಗಿ ಮಾಡಬೇಕನ್ನೋದು ಇವಾಗಿನ ಯುವಕರಿಗೆ ತುಂಬ ತುಂಬ ಆಸಕ್ತಿ ಇರುತ್ತೆ. ನೋಡಿ, ಇವಾಗ ಏನು ನೋಡ್ತಿದ್ರ ನೀವು, ದಾವಣಗೆರೆ ಹೋಗ್ತಕ್ಕಂಥ ಇದು ಹೈವೇ, ಅಂದರೆ Bengaluru to Pune, Bengaluru to Bombay, Bengaluru to Delhi ಹೋಗ್ತಕ್ಕಂಥ ಇದು ಹೈವೇ. ಈ ಹೈವೇಯಿಂದ ನಾವು ಹೋಗ್ತಾ ಇದ್ವಿ. ನೋಡಿ ಸ್ನೇಹಿತರೆ, ಒಳ್ಳೆ ನಿಮಗೆ ಭದ್ರಾ ಮೇಲ್ದಂಡೆ ಯಾವ ಥರ ಭದ್ರಾ ಮೇಲ್ದಂಡೆ ನಮಗೆ ಬಂದಿದೆ, ನಮಗೆ ಚಿತ್ರದುರ್ಗಕ್ಕೆ ಅಂತೂ ತುಂಬ ಹರ್ಷ ತಂದಿದೆ ಅಂತ ಹೇಳ್ತೀನಿ ನಾನು ನಿಮಗೆ. ಬನ್ನಿ, ಯಾವ ಥರ ಇದೆ ಎಲ್ಲ ನಿಮಗೆ ಸಂಪೂರ್ಣವಾದಂಥ ಮಾಹಿತಿ ಕೊಡ್ತೀನಿ. ಚಿತ್ರದುರ್ಗಕ್ಕೆ ಬಂದರೆ ನಿಮಗೆ ಅಲ್ಲಲ್ಲಲ್ಲ ಫ್ಯಾನುಗಳು ಕಾಣಿಸ್ತಾ ಇರುತ್ತೆ. ಈ ಫ್ಯಾನುಗಳನ್ನು ನಾವು ಬರ್ತಾ K S R T C ಬಸ್ಸಲ್ಲಾಯಿತು ಅಥವಾ ನಮ್ಮ ಸ್ವಂತ ವೆಹಿಕಲಲ್ಲಾಯಿತು, ನಾವು ಬರ್ತಾ ನೋಡಿದರೆ ಚಿತ್ರದುರ್ಗ ಬಂತು ಅಂತೀವಿ. ಇದೇ ಥರ ಕೊಡಗುನಲ್ಲಿ ಸಹ ನಮ್ಮ ಕರ್ನಾಟಕದ ಅತಿ ಹೆಚ್ಚು ಏಷ್ಯಾದಲ್ಲಿ ಗಾಳಿ ಬೀಸುವಂಥ ಒಂದು ಜಾಗ ಅಂದರೆ ನಮ್ಮ ಚಿತ್ರದುರ್ಗ. ಕೆರೆ ಇದೆ ಇಲ್ಲಿ ಹತ್ರದಲ್ಲಿ, ಭಾಳ ಚೆನ್ನಾಗಿದೆ ಇಲ್ಲಿಯ ಒಂದು ವಾತಾವರಣ. ಎಲ್ಲ ನದಿಗಳು, ಕೆರೆಗಳು ಅಕ್ಕಪಕ್ಕದಲ್ಲಿ ಇರೋದ್ರಲ್ಲಿ ನಮ್ಮ ರೈತರಿಗೆ ಭಾಳ ಭಾಳ ಅನುಕೂಲ ಆಗುತ್ತೆ. ಅದು ವಿಲೇಜ್ ಅಟ್ಯಾಚ್ ಆಗಿ ನೋಡಿ ಎಷ್ಟು ಸುಂದರವಾದಂಥ ಕೆರೆ. ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ ತುಂಬ ಜನ ಅಡಿಕೆ ಬೆಳೆ ಮಾಡ್ತಾ ಇದ್ದಾರೆ. ನೋಡಿ, ಇದೆಲ್ಲ ಲೇಔಟ್ ಆಗಿದೆ ಸ್ನೇಹಿತರೆ. ಇದೆಲ್ಲ ನೋಡಿ ಅಡಿಕೆ ನೋಡಿ ಎಷ್ಟು ಸುಂದರವಾದಂಥ ಅಡಿಕೆ, ಭಾಳ ಚೆನ್ನಾಗಿದೆ. ನಿಮಗೆ ಇದೇ ಥರ ಮುಂದೆ ಹೋದ್ಮೇಲೆ ನಮಗೆ ಭದ್ರಾ ಮೇಲ್ದಂಡೆ ಯೋಜನೆ ನೋಡಿ, ಅಲ್ಲಿಂದ ನಮಗೆ ಫ್ಲೈಓವರ್ ಥರ ನಿಮಗೆ ಕಾಣಿಸ್ತಾ ಇರ್ಬೋದು. ಈ ಫ್ಲೈಓವರ್ ಥರ ಏನು ಕಾಣಿಸ್ತಿದೆ ಅಂದರೆ ಇದೆಲ್ಲ ಪೈಪ್ಲೈನು, ಇದೆಲ್ಲ ಮೇಲ್ಗಡೆಯಿಂದ ನಮಗೆ ನೋಡಿ ಇದೇನು ಪಿಲ್ಲರ್ ಆಗಿದೆಯಾ, ಇದೇನು ಕಟ್ಟಡ ನಡೀತಿದೆ ನೋಡಿ, ಇದೆಲ್ಲ ಭದ್ರಾ ಮೇಲ್ದಂಡೆ ಕನ್ಸ್ಟ್ರಕ್ಷನ್ ನಡೀತಾ ಇದೆ ತುಂಬ ಫಾಸ್ಟಾಗಿ. ಇದೆಲ್ಲ ನೋಡಿ ಒಳ್ಳೆ ನಮಗೆ ಡಬಲ್ ರೋಡು. ಇದು ಒಳ್ಳೆ ತುರುವನೂರು. ತುರುವನೂರು ಅಂದರೆ ಈಗ ನೆಕ್ಸ್ಟ್ ತಾಲೂಕು ಆಗುವಂಥ ಒಂದು ಜಾಗ. ಆ ಒಂದು ಹೈವೇಲಿ ನಾವು ಟೈಮ್ ಹೋಗ್ತಾ ಜರ್ನಿ ಮಾಡ್ತಾ ಇದ್ದೀನಿ. ನಮ್ಮ ಕಸ್ಟಮರ್ಗೆ ಇಲ್ಲಿ ಪ್ರಕೃತಿ, ಜಮೀನಿನ ಜೊತೆಗೆ ಪ್ರಕೃತಿನೂ ಸಹ ಪರಿಚಯ ಮಾಡೋದು ನನ್ನ ಒಂದು ಕರ್ತವ್ಯ. ನೋಡಿ, ಒಳ್ಳೆ ನಿಮಗೆ ಟಾಪ್ ಆ್ಯಂಡ್ ಕ್ವಾಲಿಟಿ ಸಾಯಿಲು. ಇಲ್ಲಿ ಅದ್ಭುತವಾದಂಥ ತೋಟಗಳನ್ನ ಮಾಡಿದ್ದಾರೆ ರೈತರು. ಶ್ರಮ ಎಲ್ಲಿದೆ ಅಂತಂದರೆ ಇಲ್ಲಿದೆ. ಯಾಕೆಂದರೆ ಶ್ರಮ ಪಟ್ಟರೆ ಅದರ ಪ್ರತಿಫಲ ತುಂಬ ಚೆನ್ನಾಗಿರುತ್ತೆ ಅನ್ನೋದಕ್ಕೆ ಇದೆಲ್ಲ ನಮಗೆ ಉದಾಹರಣೆಗಳು. ನೋಡಿ, ಇದೆಲ್ಲ ಹಸಿರು, ಒಳ್ಳೆ ಮಳೆ ಬೀಳುತ್ತೆ. ಚಿತ್ರದುರ್ಗ ತುಂಬ ಅಡಿಕೆ, ತೆಂಗು, ಭಾಳ ಅದ್ಭುತವಾದಂಥ ಒಂದು ವಾತಾವರಣ ಇಲ್ಲಿ.
ಈ ಥರ ಸುಂದರವಾದಂಥ ಒಂದು ರಸ್ತೆ ಸಿಕ್ಕರೆ ಒಂದೇ ಒಂದು ತಗ್ಗು ಸಹ ಇಲ್ಲ ನಮ್ಮಲ್ಲಿ. ಬೆಂಗಳೂರಲ್ಲಿ ಹೆಜ್ಜೆ ಹೆಜ್ಜೆಗೂ ನಾವು ಗುಂಡಿಗಳಲ್ಲಿ ನಮ್ಮ ಕಾರುಗಳು, ಚೊ ಸಣ್ಣ ಪುಟ್ಟ ಅಂತ ನಮ್ಮ ಬೈಕುಗಳು ತುಂಬ ನಾವು ಸ್ಟ್ರಗಲ್ ಮಾಡ್ತೀವಿ ರಸ್ತೆಯಲ್ಲಿ ನಾವು ಜರ್ನಿ ಮಾಡಬೇಕಂದ್ರೆ. ಆದರೆ ಬೆಂಗಳೂರಿನಿಂದ ಹೊರವಲಯ ಬಂದ ಮೇಲೆ ಆನಂದದ ಒಂದು ಸುರಿಮಳೆ ಇಲ್ಲಿರುತ್ತೆ. ಈ ರಸ್ತೆಯಿಂದ ಹಂಡ್ರೆಡ್ ಮೀಟರ್ ಅಂದರೆ ವಿಲೇಜ್ ಅಟ್ಯಾಚ್ ಆಗಿ ಪ್ರಾಪರ್ಟಿ ಹಂಡ್ರೆಡ್ ಮೀಟರ್ ಗೊತ್ತಾಯ್ತಲ್ಲ, ಮುನ್ನೂರು ಅಡಿ ಹೈವೇಯಿಂದ ನಿಮಗೆ ಟೇಪ್ ತೊಗೊಂಬಂದರೆ ನೀವೇ ನಿಮಗೆ ನಾನು ಅಳತೆ ಮಾಡಿ ಕೊಡ್ತೀನಿ. ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಮಳೆಗಾಲದ ಬೆಳೆ ಬೆಳೀತಾ ಇದ್ದಾರೆ ಅಂದರೆ ಮೆಕ್ಕೆಜೋಳ. ಮೆಕ್ಕೆಜೋಳಕ್ಕೆ ತುಂಬ ಫೀಡ್ಗೆ ಅಥವಾ ನಾವೇನು ತಿನ್ನೋದಕ್ಕೆ ಬೈ ಬಯಸ್ತೀವಿ ತುಂಬ ಜನ, ಒಳ್ಳೆ ಪ್ರೋಟೀನ್ ಇರುತ್ತೆ. ನೋಡಿ, ನಮ್ಮ ಜಿಲ್ಲೆಯಲ್ಲಿ ಬೆಳೆದಂತಹ ಮೆಕ್ಕೆಜೋಳ ಎಷ್ಟು ಚೆನ್ನಾಗಿದೆ ಗೊತ್ತಾ, ಅದ್ಭುತವಾದಂಥದ್ದು. ಈಗ ನನಗೆ ತಿನ್ನೋದಕ್ಕೆ ರೈತರು ಕೊಟ್ಟಿದ್ದಾರೆ ಹಸಿದು, ಈಗ ತಿನ್ನೋದಕ್ಕೆ ನಾನು ಸಹ ಬಯಸ್ತೀನಿ. ಸರ್, ನಾನು ನಿಮಗೊಂದು ಒಳ್ಳೆ ಕಾಮಗಾರಿ ತೋರಿಸ್ತಾ ಇದ್ದೀನಿ ನೋಡಿ. ಇದೇ ನಮ್ಮ ಭದ್ರಾ ಮೇಲ್ದಂಡೆಗೆ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ತುಂಬ ತ್ವರಿತವಾಗಿ ನಡೀತಿರುವಂತಹ ಇದು ಕನ್ಸ್ಟ್ರಕ್ಷನ್. ಭಾಳ ಅಂದರೆ ಭಾಳ ಚೆನ್ನಾಗಿದೆ ನೋಡಿ. ಇದು ಭದ್ರಾ ನೀರು ಇಲ್ಲಿದೆಲ್ಲ ಬರುತ್ತೆ ಕಂಪ್ಲೀಟಾಗಿ. ಭದ್ರಾ ಇದು ಚಾನಲಿಂದ ಬರ್ತಾ ಇರ್ತಕ್ಕಂಥ ಇದು ಚಾನಲು. ಈ ಕಡೆ ಸಹ ಕಂಪ್ಲೀಟಾಗಿ ಚಾನಲ್ ಆಗಿ ಈಗ ಓನ್ಲಿ ಸಿಮೆಂಟಿನ ವರ್ಕು ನಡೀತಾ ಇದೆ ನೋಡಿ, ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಭಾಳ ಚೆನ್ನಾಗಿದೆ ಭದ್ರಾ ಮೇಲ್ದಂಡೆದು, ಭಾಳ ಅದ್ಭುತವಾದಂಥ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ. ಈ ಭದ್ರಾ ಮೇಲ್ದಂಡೆ ಬಂತು ಅಂದರೆ ಇಲ್ಲಿಂದ ಕೇವಲ ನಮಗೆ ಲ್ಯಾಂಡಿಗೆ ಒಂದೇ ಒಂದು ಕಿಲೋಮೀಟ್ರ್ ಅಷ್ಟೇ. ಈ ಭದ್ರಾ ಮೇಲ್ದಂಡೆ ಏನು ಚಾನಲ್ ಬಂದಿದೆಯೋ ಈ ನೀರು ಇಡೀ ನಮ್ಮ ಜಿಲ್ಲೆಗೆ ಪ್ರತಿಯೊಬ್ಬ ಕೃಷಿಕನಿಗೂ ಸಹ ಸಿಗುತ್ತೆ. ಸರ್, ರೈತರು ಇಲ್ಲಿ ಅದ್ಭುತವಾದಂಥ ಬಾಳೆನೇ ಬೆಳೆದಿದ್ದಾರೆ. ಎಲ್ಲ ಬಾಳೆ ಕಂಪ್ಲೀಟ್ ನೋಡಿ. ಒಳ್ಳೆ ರಸ್ತೆ, ರಸ್ತೆ ತುಂಬ ಚೆನ್ನಾಗಿದೆ. ಇದು ಇದೇ ನೋಡಿ ಸರ್ ಲ್ಯಾಂಡು, ಭಾಳ ಅದ್ಭುತವಾದಂಥ ಜಮೀನು ಇದು, ಅನುಕೂಲವಾದಂಥ ಭೂಮಿ, ರೆಡ್ ಸಾಯಿಲ್, ಎಕ್ಸಲೆಂಟ್ ಪ್ರಾಪರ್ಟಿ. ನೋಡಿ, ಕಂಪ್ಲೀಟಾಗಿ ಜೋಳ ಹಾಕಿದ್ದೀವಿ. ಈ ಕಡೆ ಮೂರು ಎಕರೆ ಬರುತ್ತೆ, ಆ ಕಡೆ ಇಂದ ಇಲ್ಲಿವರೆಗೂ ಬರುತ್ತೆ ಕಂಪ್ಲೀಟ್ ಜೋಳ. ಎಕ್ಸಲೆಂಟ್ ಅಂದರೆ ಎಕ್ಸಲೆಂಟ್, ಭಾಳ ಚೆನ್ನಾಗಿ ಬಂದಿದೆ ಜೋಳ ಎಲ್ಲ. ಕಾರ್ ನಿಂತಿದೆಯೋ ನೋಡಿ, ಈ ಕಾರ್ ಇದೆಯಲ್ಲ, ಆ ಕಾರಿಂದ ಇಲ್ಲಿಯವರೆಗೂ ನಿಮಗೆ ರಸ್ತೆ ರಸ್ತೆ ನಿಮಗೆ ಹತ್ತಡಿ ಹನ್ನೆರಡು ಅಡಿ ರಸ್ತೆ ಅಲ್ಲ, ನಿಮಗೆ ಇಪ್ಪತ್ತಡಿ ರಸ್ತೆ ಸಿಗುತ್ತೆ. ಅಲ್ಲಿಂದ ಇಲ್ಲಿಗೆ ಕ್ಲೀನ್ ಮಾಡಿಸಿ ಎರಡು ಕಡೆ ಕಲ್ಲು ಹಾಕ್ಸ್ಕೊಡ್ತೀನಿ, ನೀಟ್ ಆ್ಯಂಡ್ ಕ್ಲೀನು. ಒಳ್ಳೆ ಪ್ರಾಪರ್ಟಿ, ಭಾಳ ಅಂದರೆ ಭಾಳ ಚೆನ್ನಾಗಿದೆ. ಚಿತ್ರದುರ್ಗಕ್ಕೆ ಕೇವಲ ಹನ್ನೆರಡೇ ಹನ್ನೆರಡು ಕಿಲೋಮೀಟ್ರ್. ಕೆಂಪು ಭೂಮಿ ನೋಡಿ ಎಷ್ಟು ಚೆನ್ನಾಗಿದೆ, ರೆಡ್ ಸಾಯಿಲ್.
ಈ ಭೂಮಿನ ಪ ತೊಗೊಳೋರಂಥ ರೈತ ಖುಷಿಪಟ್ಟು ತೊಗೊಬೇಕು. ಸಮತಟ್ಟವಾದಂಥ ಭೂಮಿ, ಅನುಕೂಲವಾದಂಥ ಪ್ರದೇಶ. ನೋಡಿ ಎಷ್ಟು ಚೆನ್ನಾಗಿದೆ ಭೂಮಿ, ಭಾಳ ಅಂದರೆ ಭಾಳ ಚೆನ್ನಾಗಿದೆ. ಚಿತ್ರದುರ್ಗ ಕೇವಲ ಹನ್ನೆರಡು ಕಿಲೋಮೀಟ್ರು, ಬೆಂಗಳೂರಿಗೆ ನೂರ ಹನ್ನೆರಡು ಎರಡು ನೂರ ಹನ್ನೆರಡು ಕಿಲೋಮೀಟ್ರ್ ಆಗುತ್ತೆ. ಇದು ನೀಟ್ ಆ್ಯಂಡ್ ಕ್ಲೀನ್, ಎರಡೂ ಕಡೆ ಕಲ್ಲು ಹಾಕ್ಸಿ ನಿಮಗೆ ತಂತಿ ಬೇಲಿ ಹಾಕ್ಸಿ ಕೊಡ್ತೀನಿ. ಹಂಡ್ರೆಡ್ ಪರ್ಸೆಂಟ್ ಲೀಗಲ್ ರೆಡಿ ಇದೆ. ಯಾವುದೇ ಥರ ಕಸ್ಟಮರ್ ಈ ಒಂದು ಜಮೀನನ್ನ ಖರೀದಿ ಮಾಡಿದರೆ ಫ್ಯೂಚರ್ ತುಂಬ ಚೆನ್ನಾಗಿರುತ್ತೆ ಅಂತೇಳಿ ನಾನು ಹೇಳೋದಕ್ಕೆ ಬಯಸ್ತೀನಿ. ಓಕೆ, ಜೈ ಹಿಂದ್, ಜೈ ಭಾರತ್. ಇದರ ಬೆಲೆ ಹೇಳೋದಾದರೆ ಇಪ್ಪತ್ತೈದು ಲಕ್ಷ ರೂಪಾಯಿ ಒಂದು ಎಕರೆ ಹೇಳ್ತೀನಿ, ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ. ಎಕ್ಸಲೆಂಟ್ ಪ್ರಾಪರ್ಟಿ. ಮತ್ತೊಮ್ಮೆ ಎಲ್ಲರಿಗೂ ಜೈ ಹಿಂದ್, ಜೈ ಭಾರತ್.